ೋಷ್ ಅಂತ ನಾನು ಮೂಲತಃ ಮಂಡ್ಯದವನು ಈಗ ಬಟ್ ಅದರ ವಿದ್ಯಾಭ್ಯಾಸ ಪೆಂಡರ್ ನಂದು ಆಲ್ ಇಂಡಿಯಾ ರ್ಯಾಂಕಿಂಗ್ ಏಯ್ಟ್ ಸಿಕ್ಸ್ಟಿ ಏಟ್ ಬಂದಿದೆ ರ್ಯಾಂಕಿಂಗ್ ಸೊ ಐ ಎಕ್ಸ್ಪೆಕ್ಟಿಂಗ್ ಸೋ ವಿಟ್ಲಿ ಐ ವ್ಯಾಟ್ ಟು ಥ್ಯಾಂಕ್ ಫಾರ್ ಅವರ್ ಸಪೋರ್ಟ್ ಗಿವನ್ ಬೈ ಮೈ ಫ್ಯಾಮಿಲಿ ಆ್ಯಂಡ್ ಮೈ ಫ್ರೆಂಡ್ಸ್ ಅದಾದ್ಮೇಲೆ ನಮ್ಮಲ್ಲಿರೋ ಹಾರ್ಡ್ ವರ್ಕಿಂಗ್ ಕ್ವಾಲಿಟೀಸ್ ಆ್ಯಂಡ್ ಕನ್ಸಿಸ್ಟೆನ್ಸಿ ಈ ಮಟ್ಟಿಗೆ ನನ್ನ ತಂದಿದೆ ಅಂತ ಹೇಳಿ ಇಷ್ಟಪಡ್ತೀನಿ ಫಸ್ಟ್ ಫ್ರೆಂಡ್ ಫಾರ್ ಮೋಸ್ಟ್ ನಮ್ಮ ತಂದೆ ಅವರು ಕರ್ನಾಟಕ ಕೋಪಿ ಸರ್ವೀಸಲ್ಲಿ ಅವರು ಕೆಲಸ ಮಾಡಿ ನಿರ್ಮತರಾಗಿದ್ದಾರೆ ರಿಟೈರ್ಡ್ ಆಗಿದ್ದಾರೆ ಸೊ ಈ ವಾಸ್ ಮೈ ಇನ್ಸ್ಪಿರೇಷನ್ ಮೈ ಮೈ ಹೀರೋ ಆ್ಯಂಡ್ ಈ ವಾಸ್ ಆಲ್ವೇಸ್ ಸಪೋರ್ಟ್ ಆ್ಯಂಡ್ ನಾನು ನಾಲ್ಕನೇ ಇಂಟರ್ವ್ಯೂ ಹೋಗಿರೋದು ಸೊ ಸೊ ಇದು ಇಂಟರ್ವ್ಯೂಲಿ ಫೇಲ್ ಆಗಿರ್ತೀನಿ ಸೊ ಹಾಗೆಲ್ಲ ನಮ್ಮ ತಂದೆಯೇ ಸಪೋರ್ಟ್ ಮಾಡಿ ಎಲ್ಲ ಆಗುತ್ತೆ ಚೆನ್ನಾಗಿ ಮಾಡೇ ಮಾಡ್ತೀಯ ಹಾಗೆ ಆಗುತ್ತೆ ಇಷ್ಟದಲ್ಲಿ ಅಂತ ಅವ್ರು ಧೈರ್ಯ ತುಂಬಿ ಯಾವತ್ತು ಮಾಡಿದೆ ಸೊ ಐ ಆಮ್ ಆಲ್ವೇಸ್ ಗ್ರೇಟ್ಫುಲ್ ಟು ಮೈ ಫಾದರ್ ಆ್ಯಂಡ್ ಮೈ ಫ್ಯಾಮಿಲಿ ಮೈ ಅಂಕಲ್ ಮೈ ಆಂಟ್ ಅಂಡ್ ಎವ್ರಿ ಒನ್ ಐ ಆಮ್ ವೆರಿ ಗ್ರೇಟ್ಫುಲ್ ಸರ್ಕಾರದ ಸಪೋರ್ಟ್ ನನಗೆ ಟೆನ್ತ್ ಸ್ಟ್ಯಾಂಡರ್ಡ್ನಿಂದ ಬಂದಿದೆ ಟೆನ್ ಸ್ಟ್ಯಾಂಡರ್ಡಲ್ಲಿ ಮೆರಿಟೋರಿಯಲ್ ಸ್ಟೂಡೆಂಟ್ ಅವಾರ್ಡ್ ಕೊಡ್ತರು ಪಿ ಯು ಸಿ ಅವಾರ್ಡ್ ಕೊಡ್ತರು ಇಂಜಿನಿಯರಿಂಗ್ ಫ್ರೀ ಸರ್ವಿಸ್ ಕೊಟ್ಟರು ದೆನ್ ಯು ಪಿ ಎಸ್ ಸಿ ಮೇಮ್ಸ್ ಆರ್ ನಾಟ್ ಸೊ ಐ ಥಿಂಕ್ ವಾಟ್ ಎವರ್ ಗೌರ್ಮೆಂಟ್ ಪಾಲಿಸೀಸ್ ಥ್ರೂಟ್ ಮೈ ಲೈಫ್ ಐ ಹವ್ ಆಲ್ವೇಸ್ ಬಿನ್ ಯೂಸ್ಲಿ ಬೆನಿಫಿಟೆಡ್ ಫ್ರಾಮ್ ದಿ ಕರ್ನಾಟಕ ಗೌರ್ಮೆಂಟ್ ಆ್ಯಂಡ್ ಯೂಸ್ಲಿ ಲುಕಿಂಗ್ ಫಾರ್ಡ್ ಟು ವರ್ಕ್ ಫರ್ ಡೆವಲಪ್ಮೆಂಟ್ ಆಫ್ ಕರ್ನಾಟಕ ಆ್ಯಂಡ್ ಬೆಟರ್ಮೆಂಟ್ ಆಫ್ ಇಂಡಿಯಾ ಎಕ್ಸಾಮ್ ಅಷ್ಟು ಕಷ್ಟ ಇದ್ದೇ ಇರುತ್ತೆ ಸೊ ಡೋಂಟ್ ಲೂಸ್ ಹೋಪ್ ಕೀಪ್ ವರ್ಕಿಂಗ್ ಹಾರ್ಟ್ ಒನ್ ಒನ್ ಆಫ್ ಡೇ ವಿಲ್ವೇಸ್ ಫೈಂಡ್ ಸಮ್ ಸಕ್ಸಸ್ ಇನ್ ಯುವರ್ ಲೈಫ್ ಸೊ ಓನ್ಲಿ ಥಿಂಗ್ ಕೀಪ್ ವರ್ಕಿಂಗ್ ಹಾರ್ಟ್ ಕೀಪ್ ಆನೆಸ್ಟ್ ಎಫರ್ಟ್ಸ್ ಆ್ಯಂಡ್ ಬಿ ವೆರಿ ಪರ್ಸಿಫ್ರೆಂಟ್ ಆ್ಯಂಡ್ ಬಿ ವೆರಿ ಕನ್ಸಿಸ್ಟೆಂಟ್ ಇನ್ ಯುವ ಸರ್ ಪಿ ಟಿ ಸೆಲ್ಫ್ ಸಪೋರ್ಟ್ ಅವರು ಫೋನ್ ಮಾಡಿ ಅದಾಗಿದೆಯಾ ನಿಮಗೆ ಕೋಚಿಂಗ್ ಕ್ಲಾಸಸ್ ಚೆನ್ನಾಗಿಡ್ತಾ ಇದೆಯಾ ಅದೇ ಹೆಲ್ಪಿಂಗ್ ಯುಅಟ್ ಅದೇ ಮೆಂಟರಿಂಗ್ ಯುಅ ಅಂತೆಲ್ಲ ಎಲ್ಲ ಎಲ್ಲ ಹಂತದಲ್ಲೂ ದೇವ್ ಹೆಲ್ಪ್ ಯುಅೌಟ್ ಸೊ ಐ ಥಿಂಕ್ ಐ ವೆರಿ ಗ್ರೇಟ್ಫುಲ್